ಎಸ್ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಇಂದು ನಂಜನಗೂಡಿನಲ್ಲಿ ಚೆಸ್ಕಾಂ ಇಲಾಖೆ ವತಿಯಿಂದ ಕಾರ್ಮಿಕ ದಿನಾಚರಣೆ ಹಾಗೂ ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಮತ್ತು ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣಾ ಕಾರ್ಯಕ್ರಮವನ್ನ ಮೈಸೂರು ರಸ್ತೆಯಲ್ಲಿರುವ ಪಟ್ಟಣದ ಚೆಸ್ಕಾಂ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನಂಜನಗೂಡಿನ ಚೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಆನಂದ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದ್ರು. ಇದೇ ಸಂದರ್ಭ ಇಲಾಖೆ ವತಿಯಿಂದ ಸಿಬ್ಬಂದಿಗಳಿಗೆ ಅನುಕೂಲವಾಗುವಂತಹ ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಮತ್ತು ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ನೀಡಲಾಯಿತು. ಕಾರ್ಯನಿರ್ವಾಹಕ ಇಂಜಿನಿಯರ್ ಆನಂದ್ ಮಾತನಾಡಿ, ನಮ್ಮ ಕಂಪನಿಯ ಅಧ್ಯಕ್ಷರು ಮತ್ತು ಎಂಡಿಗಳು ನಮ್ಮ ಕಾರ್ಮಿಕರ ಆರೋಗ್ಯ ಹಾಗೂ ಸುರಕ್ಷತೆಗಾಗಿ 2 ಲಕ್ಷ ರೂಪಾಯಿ ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಮತ್ತು ಸುರಕ್ಷತಾ ಕಿಟ್ಗಳನ್ನು ನೀಡಿದ್ದು, ಅದರ ಸದುಪಯೋಗ ಪಡೆದುಕೊಂಡು ನಾವೆಲ್ಲರೂ ಜನಸ್ನೇಹಿ ಇಲಾಖೆ ಹಾಗೂ ಜನಸ್ನೇಹಿ ಕಾರ್ಮಿಕರು ಎಂಬಂತೆ ರೈತರು ಸೇರಿದಂತೆ ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ನೀಡುವಂತೆ ಮನವಿ ಮಾಡಿಕೊಂಡ್ರು.
ತಿಳಿಸಲೇಬೇಕಾಗಿರುತ್ತೆ. ಮತ್ತು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಇವಾಗ ನಮ್ಮ ರವಿಕುಮಾರ್ ಹೇಳ್ದಂಗೆ ಎಕ್ಸಾಂಪಲ್, ನಾವೆಲ್ಲ ಹಿಂದೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಅವು ಎಲ್ಲ ಮಾಡಿಸ್ಕೋತಾ ಇದ್ವಿ. ಅಲ್ಲಿ ಮಾಡಿಸಿದಾಗ ಏನಾಗ್ತಿತ್ತು, ಕೆಲವೊಂದು ಕಾಯಿಲೆಗಳಿಗೆ 3 ವರ್ಷ ದುಡ್ಡು ಮಾತ್ರ ಕಟ್ಸ್ಕೋತಾರೆ, ನಮ್ಗೆ ಏನು ಕರೆಕ್ಟಾಗಿ ಹೇಳೋದೇ ಇಲ್ಲ. 3 ವರ್ಷದ ನಂತರ ಇದು ಎಲಿಜಿಬಲ್ ಆಗುತ್ತೆ ಅಂತ 1 ರೂಪಾಯಿನೂ ಕೊಡೋದಿಲ್ಲ. ಕೆಲವೊಂದಕ್ಕೆ ಅಡ್ಮಿಟ್ ಆದ್ರೆ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇದು ಹಂಗಿಲ್ಲ. ಈ ಕಾರ್ಡ್ ಏನು ಇಶ್ಯೂ ಮಾಡಿದ್ರೆ ಆಲ್ರೆಡಿ 2 ತಿಂಗಳಿಂದನೇ ಚಾಲು ಆಗ್ಬಿಟ್ಟಿದೆ. ಕೆಲವರೆಲ್ಲ ತಗೊಂಡಿದ್ದಾರೆ. ನಮ್ಮ ಸಿಂಧುವಳ್ಳಿನಲ್ಲೂ ಕೂಡ ಯಾರು ಚಿನ್ನಸ್ವಾಮಿ, ಯಾರೋ ಚಿನ್ನಸ್ವಾಮಿ ತಗೊಂಡಿದ್ದಾರಂತ, ಆಲ್ರೆಡಿ ಲೈನ್ಮನ್ಗಳು ಅದರ ಸದುಪಯೋಗವನ್ನು ಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಮುಂದೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಅದರ ಕಾರ್ಡು ಅಥವಾ ಸ್ಕೀಮ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತೀನಿ. ಮತ್ತು ಎರಡನೇದು ಟೂಲ್ ಕಿಟ್ಟು. ಟೂಲ್ ಕಿಟ್ನು ಕೂಡ ಇಷ್ಟು ಬೃಹದಾಕಾರವಾಗಿ ಇಷ್ಟೊಂದು ಕ್ವಾಂಟಿಟಿನಲ್ಲಿ ಯಾರಿಗೂ ಕೂಡ ಇದು ಕೊಟ್ಟಿರಲಿಲ್ಲ. ಅದ್ರ ಉದ್ದೇಶ ಏನಂದ್ರೆ ನಿಮ್ಮನ್ನ ಹಿತ ಕಾಯಬೇಕು, ನಿಮ್ಮ ಯಾವುದೇ ಆಕ್ಸಿಡೆಂಟ್ಗಳು ಆಗಬಾರದು ಅನ್ನೋದು ನಮ್ಮ ಮ್ಯಾನೇಜ್ಮೆಂಟ್ಗೆ ಇರತಕ್ಕಂಥ ಕಾಳಜಿ. ಹಾಗಾಗಿ ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸ್ಬೇಕು. ನೀವು ಎಲ್ಲ ಕೆಲಸ ಮಾಡುವಾಗ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡು ಅದನ್ನು ಧರಿಸ್ಕೊಂಡು ಕೆಲಸ ಮಾಡಬೇಕು.
ನಂಜನಗೂಡಿನ ಉಪವಿಭಾಗ ಒಂದರ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಿರಣ್ ಕುಮಾರ್ ಹಾಗೂ ಕಚೇರಿಯ ಲೆಕ್ಕಾಧಿಕಾರಿಗಳಾದ ರವಿಕುಮಾರ್ ಮಾತನಾಡಿ, ವಿದ್ಯುತ್ ಸುರಕ್ಷತಾ ಉಪಕರಣಗಳು ಮತ್ತು ನಗದು ರಹಿತ ಆರೋಗ್ಯ ವಿಮೆ ಅವಶ್ಯಕತೆಯ ಬಗ್ಗೆ ವಿವರಿಸಿ ಅದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಡಿಕ್ಲೇರ್ ಮಾಡಿದ ತಾಯಿ, ತಂದೆ, ನಿಮ್ಮ ಪತ್ನಿ ಅಥವಾ ಪತಿ ಮತ್ತು ನಿಮ್ಮ ಮಕ್ಕಳು, ಇಷ್ಟು ಜನಕ್ಕೂ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಗರಿಷ್ಠ 2 ಲಕ್ಷ ರೂಪಾಯಿ ತನಕ ನೀವು ನಗದು ರಹಿತ ಚಿಕಿತ್ಸೆಯನ್ನ ಪಡಿಬಹುದು. ಮೊದಲನೇದಾಗಿ ನೀವು ಅಲ್ಲಿ ಆಸ್ಪತ್ರೆಗೆ ದಾಖಲಾಗಿರ್ಬೇಕು, ಅಂದ್ರೆ ರೋಗಿಯು ಆಸ್ಪತ್ರೆಯಲ್ಲಿ ದಾಖಲಾಗಿರ್ಬೇಕು. ಎರಡನೇದಾಗಿ ಅದು ಶಸ್ತ್ರಚಿಕಿತ್ಸೆ ಇರಬಹುದು, ಔಷಧಿಗಳಿರಬಹುದು, ಅಥವಾ ಬೇರೆ ಇನ್ಯಾವುದಾದ್ರು ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಇತರ ಇರಬಹುದು. ಅವುಗಳ ಒಟ್ಟು ಮೌಲ್ಯ 2 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕುಟುಂಬ ವರ್ಗಕ್ಕೆ ಕೊಟ್ಟಿದ್ದಾರೆ. ನೀವು ಚಿಕಿತ್ಸೆ ಪಡೆದ ನಂತರ ಡಿಸ್ಚಾರ್ಜ್ ಆದ್ರೆ ಅಲ್ಲಿ ನಿಮ್ಮ ಒಂದು ಖಾಸಗಿ ಖರ್ಚು ವೆಚ್ಚಗಳು ಮಾತ್ರ ಆಸ್ಪತ್ರೆಯವರು ಭರಿಸಿದ್ರೆ ಅದನ್ನ ಕಟ್ಟಬೇಕಾಗುತ್ತೆ.
ಪ್ರೊಟೆಕ್ಷನ್ ಅಂತ ಬರುತ್ತೆ. ವೈಯಕ್ತಿಕ ಸುರಕ್ಷತೆ. ನಾವು ಒಂದು ಟ್ರಾನ್ಸ್ಫಾರ್ಮರ್ 1 ಲಕ್ಷ ರೂಪಾಯಿ ಬೆಲೆ ಬಾಳ ಒಂದು ಟ್ರಾನ್ಸ್ಫಾರ್ಮರ್ಗೆ ಒಂದು HG fuse ಹಾಕಿ ಒಂದು ಪ್ರೊಟೆಕ್ಷನ್ ಕೊಡ್ತೀವಿ. ನಮ್ಮ ಬೆಲೆ ಎಷ್ಟು? ನಮ್ಮ ಬೆಲೆ ಎಷ್ಟು? ಬೆಲೆ ಕಟ್ಟಕ್ಕಾಗಲ್ಲ. ನಮ್ಗೆ ಪ್ರೊಟೆಕ್ಷನ್ ಬೇಕಲ್ವಾ? ನಮಗ್ ಪ್ರೊಟೆಕ್ಷನ್ ಬೇಕು. ಸೊ ನಮಗ್ ಪ್ರೊಟೆಕ್ಷನ್ ಏನು? ಅದು ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್. ಇವತ್ತು ನಿಮ್ಗೆ ಇಶ್ಯೂ ಮಾಡಿದ್ದು ನಮ್ಮ ಪ್ರೊಟೆಕ್ಷನ್ಗೆ. ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ವೈಯಕ್ತಿಕ ಸುರಕ್ಷತಾ ಸಾಮಗ್ರಿಗಳಲ್ಲಿ ಕಿಟ್ ಕೊಟ್ಟಿದ್ರಲ್ಲಿ ಇವತ್ತು ತಮ್ಗೆ ಇನ್ಸುಲೇಟೆಡ್ ಸ್ಪ್ಯಾನರ್ಸ್ ಇದಾವೆ, ಇನ್ಸುಲೇಟೆಡ್ ಸ್ಕ್ರೂ ಡ್ರೈವರ್ ಇದಾವೆ, ಇನ್ನು ಎಲ್ಲರ ಹತ್ರ ಟೆಸ್ಟರ್ ಅಂತೂ ಇದ್ದೇ ಇದೆ. Next rubber hand gloves. Rubber hand gloves 11,000 voltage ವರೆಗೂ ಟೆಸ್ಟ್ ಆಗಿದೆ. ರಬ್ಬರ್ ಹ್ಯಾಂಡ್ ಗ್ಲೌಸ್ ಅಕಸ್ಮಾತ್ ಅದು ಒಂದು. Next earth rod.
ಇದಕ್ಕೂ ಮುನ್ನ ಮೈಸೂರಿನಲ್ಲಿ ನಡೆದ ವಿಭಾಗೀಯ ಮಟ್ಟದ ವಿಡಿಯೋ ಕಾನ್ಫರೆನ್ಸ್ ಸಭೆ ನಡೆದು, ಸಭೆಯಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರು, ಎಂಡಿಗಳು ಮಾತನಾಡಿ, ಸಂಸ್ಥೆಯ ಇಲಾಖೆ ಸಿಬ್ಬಂದಿಗಳಿಗೆ ನೀಡುವ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಗ್ರಾಹಕರಿಗೆ ಹಾಗೂ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಉತ್ತಮ ಸೇವೆ ನೀಡುವಂತೆ ಕಿವಿ ಮಾತು ಹೇಳಿದರು. ಇದೇ ಸಂದರ್ಭ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪವಿಭಾಗ 2ರ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ದೇವರಾಜಯ್ಯ, ಬನ್ನೂರು ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಹರ್ಷನ್, ನರಸೀಪುರ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವೀರೇಶ್, ಮೈಸೂರು ವೃತ್ತ ಸಂಘಟನೆ ಕಾರ್ಯದರ್ಶಿ ರಘುಕುಮಾರ್ ಮತ್ತು 659 ಸಂಘದ ಅಧ್ಯಕ್ಷರಾದ ರಜನಿಕಾಂತ್, 466ರ ಸಂಘದ ಅಧ್ಯಕ್ಷರಾದ ರಂಗಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲಾಖೆಯನ್ನಾಗಿ ಮಾಡುತ್ತೇನೆ. ನಾನು ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಿ ಯಾವುದೇ ಅನಾಹುತ ಆಗದಂತೆ ನನಗೆ, ನನ್ನ ಕುಟುಂಬಕ್ಕೆ ಹಾಗೂ ಇಲಾಖೆಗೆ ಯಾವುದೇ ನಷ್ಟವಾಗದಂತೆ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು ಈ ಮೂಲಕ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡುತ್ತೇನೆ.